ಈ ದಂಡ ಒಕ್ಕಕಾರ ಪೊಚ್ಚರ ಪೆರಿಯ ಪರಂದು ಕುಳಿಯುಂಡು. Annalmada versus Kochera. Congratulations.
ಬಾಳೆಕುಟ್ಟಿರ ಒಕ್ಕಡೊಕ್ಕಡ ನಡುವು ನಡಪಂತ ಬಾಳೆಕುಟ್ಟಿರ ಕೇರ್ ಬಲಿ ನಮ್ಮೆ KANDANDA v/s PUDIYOKKADA finals, women's finals ನಂದು. ಇದು ಕಾಂಡಂಡ ಟೀಮ್ ಇದೆ. ಕಾಂಡಂಡ ಈ ಕುರಿರ ಚಾಂಪಿಯನ್ಶಿಪ್ ದಾರಡ್ ಪಂದ್ ನೋಟನ. KANDANDA v/s PUDIYOKKADA. ಇದು PUDIYOKKADA. Match between KANDANDA v/s PUDIYOKKADA. First round win ಆಯ್ತು. ಟೋಟಲ್ 3 ರೌಂಡ್ಸ್, ಅದಕ್ಕೆ ಫಸ್ಟ್ ರೌಂಡ್ ಕಾಂಡಂಡ ಟೀಮ್ ವಿನ್ ಆಯ್ತು. ಸೊ 1-0. Second round. Champions, champions. Balekuttira Cup tug of war women's champions ಆಗಿ ಕಾಂಡಂಡ ಫ್ಯಾಮಿಲಿ 2025ರ ಬಾಳೆಕುಟ್ಟಿರ ಕಪ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ women's team.
ನಮ್ಮೆರ ನಾಲ್ಕನೇ ಕಾಲತ್ರ ಈ ಮುಕ್ತಾಯ ಸಮಾರಂಭಕ್ಕೆ ಇಲ್ಲಿ ಬಂದು ಕೂಡಿತ್ತುಳ್ಳ ಎಲ್ಲ ಕ್ರೀಡಾಪಟುಕ್ಕೂ, ಕ್ರೀಡಾಭಿಮಾನಿಯಕ್ಕೂ, ಎಲ್ಲ ಬೆಂದು ಚಂಗಾದಿಯಕ್ಕೂ ನಾನು ಬಾಳೆಕುಟ್ಟಿರ ಒಕ್ಕೂಟ ಪರವಾಯಿತು.
ಇನಾಮ್ ಕಾರ್ಯಕ್ರಮ ಆನಂದು ಓಟ ಬದಲ್ಚುಡೋ ಕಾರ್ಯಕ್ರಮ ಉಂಡು. ದಯವಿಚ್ಚಿತು ದಾರು ಕೂಡ ಪೋಕತಿ ಸಾಕರ ತರಂಡು ಬಪ್ಪಕಲ.
ದಂಡದ ಸ್ಥಾನ ಇರ್ತಂಡ PUDIYOKKADA ಒಕ್ಕಕ್ಕೆ ನಲ್ಲಾಮೆ. ಮಿಂಜಕ್ಕೆ ಆಮಕ್ಕಡ ಟ್ರೋಫಿ ದಾನಿ. ಬಾಳೆಕುಟ್ಟೀರ ದಮಯಂತಿ ಐಂಗಡ ಪೆದತುಳುವಂತ ಟ್ರೋಫಿ ಇದು. ಎಲ್ಲರೂ ಬಂದು ಓಜ ಉಡುಪಂತ ಕಾರ್ಪಾರುಂಡು. ಚೇಕ್ ಒಕ್ಕಕ್ಕೆ ಓಜ ಕೊಡ್ಪ ಕಾರ್ಪಾರು ದಾರು ಪೋಯೋ ಕಯ್ಯ. The proud winners, Balekuttira 2025 Women's Champions, Kandanda.
ಎಲ್ಲರೂ ಫೋಟೋ ಬರೋಣ. ಸೈಡ್ ಮಾಡಿ, ಅಲ್ಲಿ ಗೆಸ್ಟ್ ಫೋಟೋ ಬರೋಣ.
ತಳಿಯ ತಕ್ಕಿ ಬೀಳ್ತಾಯ್ತು ಕೊಟ್ಟಿರ ಬಾಯಿ. ಈಗ the proud winners men's ಆಮಕ್ಕಳ ವಿಭಾಗದ ಚಾಂಪಿಯನ್.